ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ. ಕನ್ನಡದಲ್ಲಿ ಭಾಷಣ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಈ ಕುರಿತು ಮಾತನಾಡುತ್ತಾರೆ ಕನ್ನಡ ಉಪನ್ಯಾಸಕರಾದ ಪ್ರತಿಮಾ ಹರೀಶ್ ರೈ.
ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರವನ್ನು ಅಧ್ಯಯನದ ಅನುಕೂಲಕ್ಕಾಗಿ ಒಂದು ಚೌಕಟ್ಟಿನೊಳಗೆ ತಂದಾಗ ಅದನ್ನು ಮೂರು ಹಂತಗಳಾಗಿ ವಿಂಗಡಣೆ ಮಾಡಿಕೊಳ್ಳಬಹುದಾಗಿದೆ. ಮೊದಲನೇ ಹಂತ ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಘಟನೆಯ ಪೂರ್ವಭಾಗ. ಎರಡನೇ ಹಂತ ಸಾವಿರದ ಎಂಟುನೂರ ಐವತ್ತೇಳರ ಕಾಲಘಟ್ಟದಲ್ಲಿಯೇ ನಡೆದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ. ಮೂರನೆಯ ಹಂತ ಸಾವಿರದ ಎಂಟುನೂರ ಐವತ್ತೇಳರ ನಂತರದಲ್ಲಿ, ಅಂದರೆ ಗಾಂಧಿಯುಗದಲ್ಲಿ ಮಹಿಳಾ ಹೋರಾಟಗಾರರ ಪಾತ್ರ. ಸಾವಿರದ ಎಂಟುನೂರ ಐವತ್ತೇಳರ ಸೈನಿಕ ದಂಗೆ ನಡೆಯುವುದಕ್ಕೂ ಮೊದಲು ಭಾರತದ ಇತಿಹಾಸದಲ್ಲಿ ಮೊತ್ತ ಮೊದಲ ಮಹಿಳಾ ಹೋರಾಟಗಾರ್ತಿಯಾಗಿ ಕಂಡುಬರುತ್ತಾಳೆ ತಮಿಳುನಾಡಿನ ರಾಮನಾಥಪುರಂನ ರಾಣಿಯಾಗಿದ್ದ ವೇಲು ನಾಚಿಯಾರ್. ಬಾಲ್ಯದಲ್ಲಿಯೇ ಬಿಲ್ವಿದ್ಯೆ, ಕುದುರೆ ಸವಾರಿಯನ್ನು ಕಲಿತಿದ್ದು ಉರ್ದು, ಇಂಗ್ಲಿಷ್, ಫ್ರೆಂಚ್ ಭಾಷೆಗಳನ್ನು ಬಲ್ಲವಳಾಗಿದ್ದಳು. ಶಿವಗಂಗೆಯ ಅರಸ ವೇದುಗನಾಥ ತೇವರ್ನೊಂದಿಗೆ ವಿವಾಹವಾಗಿ ಅಲ್ಪಕಾಲದಲ್ಲಿಯೇ ಪತಿಯು ಬ್ರಿಟಿಷರೊಂದಿಗಿನ ಹೋರಾಟದಲ್ಲಿ ಯುದ್ಧ ಮಾಡುತ್ತಲೇ ವೀರಮರಣವನ್ನಪ್ಪುತ್ತಾನೆ. ತನ್ನ ಮಗು ವೆಲ್ಲಾಚಿಯನ್ನು ಕರೆದುಕೊಂಡು ದಿಂಡಿಗಲ್ಗೆ ಪರಾರಿಯಾದ ರಾಣಿ ಬ್ರಿಟಿಷರೊಂದಿಗೆ ಸೇಡು ತೀರಿಸಿಕೊಳ್ಳಲು ಸಮಯಕ್ಕಾಗಿ ಕಾಯುತ್ತಾಳೆ. ಮೈಸೂರಿನ ಹೈದರಾಲಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಬ್ರಿಟಿಷರ ಸೇನಾ ನೆಲೆಗಳ ಮೇಲೆ ಸರಣಿ ದಾಳಿ ಮಾಡುತ್ತಾಳೆ. ಅವಳ ಮಹಿಳಾ ಸೇನಾಧಿಕಾರಿ ಕುಯಿಲಿಯದ್ದು ಯಾರೂ ಕೂಡ ಊಹಿಸಿ ನೋಡಲೂ ಆಗದ ಅಸಾಧಾರಣ ತ್ಯಾಗವೆಂದೇ ಹೇಳಬೇಕು. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ತುಪ್ಪದ ಕೊಡ ಹೊತ್ತು ಬ್ರಿಟಿಷರ ಶಸ್ತ್ರಾಗಾರಕ್ಕೆ ನುಗ್ಗಿ ಬೆಂಕಿ ಹಚ್ಚಿಕೊಂಡು ಶಸ್ತ್ರಗಳನ್ನು ಭಸ್ಮ ಮಾಡಿ ತಾನೂ ಹುತಾತ್ಮಳಾಗುತ್ತಾಳೆ. ಆ ನಂತರ ಬ್ರಿಟಿಷರಿಂದ ಸುಲಭವಾಗಿ ಶಿವಗಂಗೆಯನ್ನು ಮರಳಿ ಗೆದ್ದ ವೇಲು ನಾಚಿಯಾರ್ ದಶಕಗಳ ಕಾಲ ಆಳ್ವಿಕೆ ನಡೆಸುತ್ತಾಳೆ. ಕುಯಿಲಿಯನ್ನು ಭಾರತದ ಮೊದಲ ಮಾನವ ಬಾಂಬರ್ ಎಂದು ಕರೆಯಲಾಗಿದೆ. ತಮ್ಮ ಸಾಹಸ ಬಲಿದಾನದಿಂದ ಇಡೀ ತಮಿಳುನಾಡಿನ ಬ್ರಿಟಿಷರ ವಿರುದ್ಧ ಹೆಣ್ಣು ಮಕ್ಕಳ ಪ್ರತಿರೋಧದ ಶಕ್ತಿಯ ಪ್ರತೀಕವಾಗಿ ವೇಲು ನಾಚಿಯರ್ ಹಾಗೂ ಕುಯಿಲಿ ಕಂಡುಬರುತ್ತಾರೆ. ಹದಿನಾರನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಪೋರ್ಚುಗೀಸರೊಡನೆ ಹೋರಾಡಿದ್ದು ನಮ್ಮ ಕರ್ನಾಟಕದ ಮೂಡಬಿದಿರೆಯ ಚೌಟವಂಶಕ್ಕೆ ಸೇರಿದ ರಾಣಿ ಅಬ್ಬಕ್ಕದೇವಿ. ಸಾವಿರದ ಐನೂರ ನಲವತ್ನಾಲ್ಕರಲ್ಲಿ ಉಳ್ಳಾಲದ ರಾಣಿಯಾಗಿ ಅಧಿಕಾರ ವಹಿಸಿಕೊಳ್ಳುತ್ತಾಳೆ. ಆಯಕಟ್ಟಿನ ಪ್ರದೇಶವಾಗಿದ್ದ ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರ ನಾಲ್ಕು ದಶಕಗಳ ಕಾಲದ ನಿರಂತರ ಪ್ರಯತ್ನವನ್ನು ದಿಟ್ಟೆದೆಯಿಂದ ಹಿಮ್ಮೆಟ್ಟಿಸಿದ ವೀರರಾಣಿ ಅಬ್ಬಕ್ಕದೇವಿ. ಈಕೆ ವಸಾಹತುಶಾಹಿಗಳ ವಿರುದ್ಧ ಹೋರಾಡಿದ ಮೊದಲ ಭಾರತೀಯ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರಳೆಂದು ಪ್ರಸಿದ್ಧಿಯಾಗಿದ್ದಾಳೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿಯೇ ತನ್ನ ಚಿಕ್ಕ ಸೈನ್ಯದ ಜತೆಗೂಡಿ ದೈತ್ಯ ಬ್ರಿಟಿಷ್ ಸೈನ್ಯದ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿ ಅವರನ್ನು ಹೊಡೆದು ಉರುಳಿಸಿ ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕಿಯಾಗಿ ಮಿಂಚಿದವಳು ರಾಣಿ ಕಿತ್ತೂರು ಚೆನ್ನಮ್ಮ.
ಬ್ರಿಟಿಷರ ವಿರುದ್ಧ ರಣಚಂಡಿಯಾಗಿ ಹೋರಾಟ ನಡೆಸಿ ಕಿತ್ತೂರು ಸಂಸ್ಥಾನದ ಸ್ವಾಭಿಮಾನ, ನಾಡಪ್ರೇಮವನ್ನು ಅಖಂಡ ಭಾರತ ದೇಶದ ಸ್ವಾತಂತ್ರ್ಯ ಪ್ರಿಯರಿಗೆ ದಿಟ್ಟ ಹೋರಾಟದ ಮೂಲಕ ಸಾಬೀತುಪಡಿಸುತ್ತಾಳೆ. ಸಾವಿರದ ಎಂಟುನೂರ ಐವತ್ತೇಳರ ಸೈನಿಕ ದಂಗೆ ವಿದ್ಯುಕ್ತವಾಗಿ ಬ್ರಿಟಿಷರ ಆಡಳಿತದ ವಿರುದ್ಧ ಸಮರ ಸಾರಿದ ಪ್ರಮುಖ ಘಟ್ಟ. ಸೈನಿಕರ ಬಂದೂಕಿಗೆ ಹಸುವಿನ ಮತ್ತು ಹಂದಿಯ ಕೊಬ್ಬನ್ನು ಸವರಿ ಸೈನಿಕರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ಬ್ರಿಟಿಷರ ವಿರುದ್ಧ ಪರಿಸ್ಥಿತಿ ಉದ್ವಿಗ್ನವಾಗಿತ್ತು. ಈ ದಂಗೆಯಲ್ಲಿ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿಯ ಪತಿ ಗಂಗಾಧರರಾವ್ ದೇಶಪಾಂಡೆ ಮರಣವನ್ನಪ್ಪುತ್ತಾನೆ. ಮಕ್ಕಳಿಲ್ಲದಿದ್ದುದರಿಂದ ದಾಮೋದರ್ ರಾವ್ನನ್ನು ದತ್ತು ಪಡೆದಿದ್ದ ಇವರು ಲಾರ್ಡ್ ಡಾಲ್ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದಾಗಿ ರಾಜ್ಯದ ಅಧಿಕಾರ ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆಗ ರಾಣಿ ಲಕ್ಷ್ಮೀಬಾಯಿಯು ಯಾವುದೇ ಕಾರಣಕ್ಕೂ ಝಾನ್ಸಿಯನ್ನು ಬಿಟ್ಟುಕೊಡಲಾರೆ ಎಂದು ಗ್ವಾಲಿಯಾರ್ನಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಲೇ ವೀರಮರಣವನ್ನಪ್ಪುತ್ತಾಳೆ. ಈ ಸಂದರ್ಭದಲ್ಲಿ ರಾಣಿಯ ಮಹಿಳಾ ಸೇನಾಧಿಪತಿ ಝಲ್ಕಾರಿ ದೇವಿಯ ತ್ಯಾಗ ಸ್ಮರಣೀಯವಾದದ್ದು. ಝಲ್ಕಾರಿ ದೇವಿಯ ಪತಿ ಒಬ್ಬ ಯೋಧನಾಗಿದ್ದವ. ಅವನಿಂದಲೇ ಕುದುರೆ ಸವಾರಿ, ಗುಂಡು ಹೊಡೆಯುವುದು, ಆಯುಧ ಬಳಕೆ, ಯುದ್ಧವಿದ್ಯೆ ಕಲಿತು ರಾಣಿ ಲಕ್ಷ್ಮೀಬಾಯಿಯ ದರ್ಗಾದಳದಲ್ಲಿ ಸೇನಾ ಮುಖ್ಯಸ್ಥೆಯಾಗಿ ಸೇರುತ್ತಾಳೆ. ಝಾನ್ಸಿ ಕೋಟೆ ಬ್ರಿಟಿಷರ ವಶವಾದಾಗ ಝಾನ್ಸಿ ರಾಣಿ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿ ದಿಟ್ಟೆದೆಯನ್ನು ಮೆರೆಯುತ್ತಾಳೆ. ನೋಡಲು ಲಕ್ಷ್ಮೀಬಾಯಿಯಂತೆ ಕಾಣುತ್ತಿದ್ದ ಝಲ್ಕಾರಿ ದೇವಿ ರಾಣಿಯ ವೇಷ ಧರಿಸಿ ಬ್ರಿಟಿಷರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಹೋರಾಡುತ್ತಲೇ ವೀರಮರಣವನ್ನಪ್ಪಿದಾಕೆ. ಬೇಗಂ ಹಜರತ್ ಮಹಲ್ ಔದ್ನ ನವಾಬ ವಾಜಿದ್ ಆಲಿಶಾನ ಪತ್ನಿ. ಬ್ರಿಟಿಷರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಔದನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡು ವಾಜಿದ್ ಅಲಿಯನ್ನು ಜೈಲಿಗೆ ಹಾಕುತ್ತಾರೆ. ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಬೇಗಂ ಹಜರತ್ ಮಹಲ್ ಸಾವಿರದ ಎಂಟುನೂರ ಐವತ್ತೇಳರಂದು ಲಕ್ನೋದಲ್ಲಿ ಸ್ವತಂತ್ರ ಘೋಷಿಸಿಕೊಂಡು ತನ್ನ ಮಗನನ್ನು ನವಾಬನನ್ನಾಗಿ ಘೋಷಿಸಿ ಸಮರ್ಥ ಆಡಳಿತ ನಡೆಸುತ್ತಿರುತ್ತಾಳೆ. ಆದರೆ ಬೆಂಬಿಡದ ಬ್ರಿಟಿಷರ ದಾಳಿಗೆ ಸೋಲಬೇಕಾದ ಅನಿವಾರ್ಯತೆ ಎದುರಾದಾಗ ನೇಪಾಳಕ್ಕೆ ಹೋಗಿ ಅಲ್ಲಿಂದಲೇ ತನ್ನ ಕೊನೆಯ ಕ್ಷಣದವರೆಗೂ ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಡುತ್ತಾಳೆ. ಕಠ್ಮಂಡುವಿನಲ್ಲಿ ಇಂದಿಗೂ ಅವಳ ಸಮಾಧಿ ಇದೆ. ಆನಿ ಬೆಸೆಂಟ್ ಐರಿಷ್ ಮೂಲದ ಭಾರತದ ಬಗೆಗೆ ಅಭಿಮಾನ ಹೊಂದಿದ್ದ ಅಪ್ಪಟ ದೇಶಭಕ್ತೆ. ಭಾರತೀಯರ ಪರವಾಗಿ ಬ್ರಿಟಿಷರ ವಿರುದ್ಧ ರಚನಾತ್ಮಕ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಮಹಿಳೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹೋಮ್ ರೂಲ್ ಲೀಗ್ನ ಸ್ಥಾಪನೆ, ಥಿಯೋಸಾಫಿಕಲ್ ಸೊಸೈಟಿಯ ಮೂಲಕ ಹೋರಾಟಕ್ಕೆ ಹೊಸ ಆಯಾಮವನ್ನು ಕೊಟ್ಟವರು. ಕರ್ನಾಟಕದ ಮಂಗಳೂರಿನ ಉಮಾಬಾಯಿ ತನ್ನ ಹದಿಮೂರನೇ ವಯಸ್ಸಿಗೆ ಮದುವೆಯಾಗಿ ತನ್ನ ಗಂಡ ಹಾಗೂ ಮಾವನ ಸಹಕಾರದಿಂದ ಬ್ರಿಟಿಷ್ ಆಡಳಿತದ ವಿರುದ್ಧ ಪ್ರತಿಭಟನೆಯಲ್ಲಿ ತೊಡಗಿಸಿಕೊಂಡ ಅಪ್ಪಟ ದೇಶಪ್ರೇಮಿ. ತನ್ನ ಗಂಡ ಅಕಾಲ ಮೃತ್ಯುವಿಗೆ ಒಳಗಾದಾಗಲೂ ಎದೆಗುಂದದೆಯೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ತಿಲಕರ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಶಾಲೆಯನ್ನು ತೆರೆಯುತ್ತಾಳೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ಧಾರವಾಡದ ಮೂಲೆ ಮೂಲೆಗಳಿಂದ ನೂರೈವತ್ತಕ್ಕೂ ಹೆಚ್ಚು ಬಾಲವಿಧವೆಯರನ್ನು ಒಟ್ಟು ಸೇರಿಸುತ್ತಾಳೆ. ಉಪ್ಪಿನ ಸತ್ಯಾಗ್ರಹದಲ್ಲಿಯೂ ಅತಿ ಮುಖ್ಯ ಪಾತ್ರ ವಹಿಸಿದ ಛಲಗಾರ್ತಿ.
ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯು ಅನೇಕ ವೀರ ವನಿತೆಯರನ್ನು ಹುಟ್ಟುಹಾಕಿತು ಎನ್ನುವುದಕ್ಕೆ ಅನೇಕ ನಿದರ್ಶನಗಳು ನಮ್ಮ ಕಣ್ಣ ಮುಂದಿವೆ. ಅದರಲ್ಲಿಯೂ ತಳವರ್ಗದ ಜನರಲ್ಲಿ ಹುಟ್ಟಿದ ಸ್ವಾತಂತ್ರ್ಯದ ಕಿಡಿಗೆ ಬ್ರಿಟಿಷ್ ಸರ್ಕಾರ ತತ್ತರಗೊಂಡಿದ್ದಂತೂ ಸತ್ಯ. ಜಾನಪದ ಕತೆ, ಲಾವಣಿಗಳಲ್ಲಿದ್ದ ಕತೆಗಳು ಈಗ ಅಧ್ಯಯನದ ಮೂಲಕವೂ ಹೊರಜಗತ್ತಿಗೆ ಪರಿಚಯವಾಗುತ್ತಿದೆ. ಬಹುಜನ ಸಮುದಾಯದ ವೀರ ಮಹಿಳೆಯರಲ್ಲಿ ರಾಣಿ ಆವಂತಿಬಾಯಿ, ಮಹಾಬೀರಿ ದೇವಿ, ಜಲ್ಖಾರಿ ದೇವಿ, ಆಶಾದೇವಿಯಂತಹ ದಿಟ್ಟ ಎದೆಗಾರ್ತಿಯರಿದ್ದಾರೆ. ರಾಣಿ ಆವಂತಿಬಾಯಿ ಮಧ್ಯಪ್ರದೇಶದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹುಟ್ಟಿದ ಸಾಹಸಿ ಮಹಿಳೆ. ಬಾಲ್ಯದಲ್ಲಿಯೇ ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದು ಮಿಲಿಟರಿ ತಂತ್ರಗಾರಿಕೆ ಕೌಶಲ್ಯವನ್ನೂ ಪಡೆದಿದ್ದಳು. ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಸೆರೆಯಾಗುವ ಸಂಕಷ್ಟ ಬಂದಾಗ ಖಡ್ಗದಿಂದ ತನ್ನನ್ನೇ ಇರಿದುಕೊಂಡು ಪ್ರಾಣ ಬಿಟ್ಟ ಸ್ವಾಭಿಮಾನಿ. ಬ್ರಿಟಿಷರ ವಿರುದ್ಧ ವೀರೋಚಿತ ಹೋರಾಟ ತೋರಿದ ಆವಂತಿಬಾಯಿ ಇತಿಹಾಸ ಪುಟದಲ್ಲಿ ದಾಖಲಾಗದೆ ಹೋದದ್ದು ವಿಪರ್ಯಾಸ. ಆದರೆ ಸ್ಥಳೀಯ ಜಾನಪದ ಕಥೆಯಾಗಿ ಜನಮಾನಸದಲ್ಲಿ ಉಳಿದಿದ್ದಾರೆ. ರಾಣಿ ಗೈಡಿನ್ಲಿಯು ಎಂಬಾಕೆ ಬುಡಕಟ್ಟು ಜನಾಂಗದವರ ಹಕ್ಕುಗಳಿಗಾಗಿ ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳ ವಿರುದ್ಧ ದಿಟ್ಟತನದಿಂದ ಹೋರಾಡಿದ ಮಹಿಳೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಾಗಾ ಬುಡಕಟ್ಟು ಜನಾಂಗದ ಹಕ್ಕುಗಳಿಗಾಗಿ ಹೋರಾಡಿ ಬಂಧನಕ್ಕೊಳಗಾದ ರಾಣಿ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಅನುಭವಿಸಬೇಕಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಜವಾಹರಲಾಲ್ ನೆಹರೂರವರ ಆದೇಶದ ಮೇರೆಗೆ ಬಂಧ ಮುಕ್ತಗೊಳಿಸಲಾಯಿತು. ನೆಹರೂರವರು ಗೈಡಿನ್ಲಿಯು ರವರಿಗೆ ಬೆಟ್ಟಗಳ ಮಗಳು ಎಂದು ಕರೆದು ರಾಣಿ ಎಂಬ ಬಿರುದನ್ನು ನೀಡಿ ಗೌರವಿಸುತ್ತಾರೆ. ಗೆರಿಲ್ಲಾ ಯುದ್ಧತಂತ್ರ ಬಲ್ಲವರಾಗಿದ್ದ ಭೀಮಾಬಾಯಿ ಹೋಳ್ಕರ್ ಪ್ರಸಿದ್ಧ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ರವರ ಮೊಮ್ಮಗಳು ಹಾಗೂ ಇಂದೋರ್ನ ಮಹಾರಾಜ ಯಶವಂತರಾವ್ ಹೋಳ್ಕರ್ರ ಮಗಳು. ಭೀಮಾ ತನ್ನ ಗಂಡನನ್ನು ಹಾಗೂ ತಂದೆಯನ್ನು ಅಕಾಲಿಕವಾಗಿ ಕಳೆದುಕೊಂಡು ವಿಧವೆಯ ಏಕಾಂತ ಜೀವನವನ್ನು ನಡೆಸುತ್ತಿದ್ದಳು. ಬ್ರಿಟಿಷರು ಇಂದೋರ್ ರಾಜ್ಯವನ್ನು ವಶಪಡಿಸಿಕೊಂಡ ಸಂದರ್ಭದಲ್ಲಿ ಅವರ ವಿರುದ್ಧ ಹೋರಾಟ ಮಾಡಿ ಕೊನೆಯುಸಿರೆಳೆದ ಅದಮ್ಯ ದಿಟ್ಟ ವ್ಯಕ್ತಿತ್ವ ಈಕೆಯದು. ಬ್ರಹ್ಮ ಸಮಾಜದ ನೇತಾರ ಮತ್ತು ಸುಭಾಷ್ ಚಂದ್ರ ಬೋಸರ ಗುರುವಾಗಿದ್ದ ಬೇಣಿ ಮಾಧವದಾಸರ ಮಗಳಾದ ಬೀನಾದಾಸ್ ಕಲ್ಕತ್ತೆಯ ಕ್ರಾಂತಿಕಾರಿ ಹೋರಾಟಗಾರರ ಗುಂಪಿಗೆ ಸೇರಿದಾಕೆ. ಸಾವಿರದ ಒಂಬೈನೂರ ಮೂವತ್ತೆರಡು ಫೆಬ್ರವರಿ ಆರರಂದು ಬಂಗಾಲದ ಗವರ್ನರ್ ಆಗಿದ್ದ ಸ್ಟ್ಯಾನ್ಲಿ ಜಾಕ್ಸನ್ ಕಲ್ಕತ್ತಾದ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಭಾಷಣ ಮಾಡಲು ಬಂದಾಗ ಅವರತ್ತ ಐದು ಗುಂಡುಗಳನ್ನು ಹಾರಿಸಿ ವಸಾಹತುಶಾಹಿಯ ವಿರುದ್ಧ ತನ್ನ ಪ್ರತಿಭಟನೆಯನ್ನು ತೋರಿದ ಅಪ್ರತಿಮ ಧೀರೆ ಈಕೆ. ಈಕೆ ಹಾರಿಸಿದ ಗುಂಡು ವಿಫಲವಾದದ್ದಲ್ಲದೆ ಆಕೆ ಪೊಲೀಸರ ಕೈಗೆ ಸಿಕ್ಕಿ ಏಳು ವರ್ಷಗಳ ಕಾಲ ಸೆರೆಮನೆ ವಾಸ ಅನುಭವಿಸಬೇಕಾಯಿತು. ನಂತರ ಹೊರಗೆ ಬಂದ ಮೇಲೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕಾಗಿ ಮತ್ತೆ ಮೂರು ವರ್ಷಗಳ ಸೆರೆಮನೆ ವಾಸ ಪ್ರಾಪ್ತವಾಯಿತು. ಬಿಡುಗಡೆಯ ನಂತರವೂ ತನ್ನ ಹೋರಾಟದ ಹಾದಿಯಲ್ಲಿ ಕಿಂಚಿತ್ತೂ ಹಿಂಜರಿಯದೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆಯಾಗಿ ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ತನ್ನ ಪ್ರಭಾವವನ್ನು ಬೀರಿದ ಕೆಚ್ಚೆದೆಯ ಮಹಿಳೆಯಾಗಿದ್ದಾಳೆ.
ತಿಲಕರ ಹಾಗೂ ಮಹಾತ್ಮ ಗಾಂಧೀಜಿಯ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸ್ವರೂಪದಲ್ಲಿ ಹತ್ತಾರು ಬದಲಾವಣೆಗಳಾದವು. ರಾಷ್ಟ್ರೀಯ ಚಳುವಳಿಯ ವಿಧಾಯಕ ಕಾರ್ಯಕ್ರಮಗಳಾದ ಖಾದಿ ಪ್ರಚಾರ, ಪಾನ ನಿಷೇಧ, ಸ್ವದೇಶಿ ಚಳುವಳಿ, ಅಸ್ಪೃಶ್ಯತಾ ನಿವಾರಣೆ, ಅಸಹಕಾರ ಚಳುವಳಿ, ಸ್ತ್ರೀ ಜಾಗೃತಿ ಚಳುವಳಿಯಲ್ಲಿ ಮಹಿಳೆಯರು ಪ್ರಧಾನ ಪಾತ್ರವನ್ನು ನಿರ್ವಹಿಸಿದರು. ಮಹಿಳೆಯರ ಈ ನೆಲೆಯ ಪಾಲ್ಗೊಳ್ಳುವಿಕೆ ಇಲ್ಲದಿದ್ದಲ್ಲಿ ಭಾರತದ ಸ್ವಾತಂತ್ರ್ಯ ಇತಿಹಾಸ ಬೇರೆಯದೇ ದಿಕ್ಕಿನತ್ತ ಸಾಗುತ್ತಿತ್ತು ಎನ್ನುವುದನ್ನು ಗಮನಿಸಬೇಕಾದ ವಿಚಾರ. ವಾಸ್ತವವಾಗಿ ಜನಸಾಮಾನ್ಯರು, ಮಹಿಳೆಯರು ರಾಜಕೀಯ ಹಾಗೂ ರಚನಾತ್ಮಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಚಳುವಳಿಯನ್ನು ಒಂದು ಜನಾಂದೋಲನವಾಗಿ ರೂಪಿಸಿದರು. ಹಾಗೆ ನೋಡಿದರೆ ಈ ಜನಾಂದೋಲನವೇ ಬ್ರಿಟಿಷರನ್ನು ಕಂಗಾಲುಗೊಳಿಸಿದ್ದು. ಏಕೆಂದರೆ ಬ್ರಿಟಿಷರಿಗೆ ಶಸ್ತ್ರಾಸ್ತ್ರ ಯುದ್ಧ ಪರಿಚಿತವಾಗಿತ್ತೇ ಹೊರತು ಅಹಿಂಸಾ ಹೋರಾಟ, ಉಪವಾಸ ಸತ್ಯಾಗ್ರಹ, ಸಮೂಹ ಪ್ರತಿಭಟನೆಯನ್ನು ಎದುರಿಸುವ ತಂತ್ರಗಾರಿಕೆ ತಿಳಿದಿರಲಿಲ್ಲ. ಈ ಸೈದ್ಧಾಂತಿಕತೆಯಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಹಿಳಾ ಹೋರಾಟದ ಮೂರು ಆಯಾಮಗಳನ್ನು ನೋಡಬಹುದಾಗಿದೆ. ಒಂದು ರಾಜಕೀಯ ಚಳುವಳಿಗಾರರಾಗಿ, ಎರಡನೆಯದು ರಚನಾತ್ಮಕ ಕಾರ್ಯಕ್ರಮದ ನಿರ್ವಾಹಕರಾಗಿ, ಮೂರನೆಯದು ಈ ಚಳುವಳಿಗೆ ಪೂರಕ ಪಾತ್ರಗಳಾಗಿ. ಮೊದಲ ಹಂತದಲ್ಲಿ ಕಮಲಾದೇವಿ ಚಟ್ಟೋಪಾಧ್ಯಾಯ, ಯಶೋಧರ ದಾಸಪ್ಪ, ಸುಚೇತಾ ಕೃಪಲಾನಿರಂತಹ ಮಹಿಳೆಯರು ರಾಷ್ಟ್ರ ನಾಯಕರ ಪ್ರಭಾವಕ್ಕೆ ಒಳಗಾಗಿ ರಾಷ್ಟ್ರೀಯ ಚಳುವಳಿಗೆ ಧುಮುಕಿದರು. ರಾಜಕೀಯ ಚಳುವಳಿ ಒಂದು ಬಗೆಯದಾದರೆ ಗಾಂಧಿ ಚಳುವಳಿಯನ್ನ ಯಶಸ್ವಿಗೊಳಿಸುವಲ್ಲಿ ಅವರ ವಿಧಾಯಕ ಕಾರ್ಯಕ್ರಮಗಳು ಚಳುವಳಿಯ ವ್ಯಾಪಕತೆಯನ್ನು ಪಡೆದುಕೊಂಡಿದ್ದು ಇನ್ನೊಂದು ಬಗೆ. ಈ ಚಳುವಳಿಯಲ್ಲಿ ಬಹುಸಂಖ್ಯೆಯಲ್ಲಿ ಮಹಿಳೆಯರು ಮುಂಚೂಣಿಯಲ್ಲಿ ಕಾಣಿಸಿಕೊಂಡರು. ಕಸ್ತೂರಿಬಾ ಗಾಂಧಿ, ಸರೋಜಿನಿ ನಾಯ್ಡು, ಕಮಲಾ ನೆಹರು, ಅರುಣಾ ಅಸಫ್ ಆಲಿ, ಮಾತಂಗಿನಿ ಹಜ್ರಾ, ದುರ್ಗಾಬಾಯಿ ದೇಶ್ಮುಖ್, ಉಷಾ ಮೆಹ್ತಾ, ಪರ್ಬತಿಗಿರಿ, ಸ್ನೇಹಲತಾ ಬರುವಾ, ಸಾವಿತ್ರಿಬಾಯಿ ಫುಲೆ, ರಮಾಬಾಯಿ ರಾನಡೆ, ಸ್ವರೂಪರಾಣಿ ನೆಹರು, ವಿಜಯಲಕ್ಷ್ಮಿ ಪಂಡಿತ್, ಸರಳಾದೇವಿಯಂತಹ ಮಹಿಳಾ ಹೋರಾಟಗಾರರ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಇವರೆಲ್ಲರೂ ನಂಬಿಕೆ ಇಟ್ಟಿದ್ದು ದೈಹಿಕ ಪರಾಕ್ರಮದ ಮೇಲಲ್ಲ, ಬದಲಿಗೆ ತಮ್ಮೊಳಗಿದ್ದ ನೈತಿಕ ಶಕ್ತಿಯ ಅಚಲ ನಂಬಿಕೆ. ಬ್ರಿಟಿಷರ ಯಾವುದೇ ತಂತ್ರಗಾರಿಕೆಗೂ ಬಗ್ಗದ ಮಣಿಯದ ಉತ್ಸಾಹವದು. ಗಾಂಧಿಯುಗದ ಸ್ವಾತಂತ್ರ್ಯ ಹೋರಾಟದ ಪ್ರತಿಯೊಂದು ಹಂತಗಳಲ್ಲಿಯೂ ಇವರೆಲ್ಲರ ಸೇವೆ ಗಣನೀಯವಾದದ್ದು. ಸ್ವದೇಶಿ ಚಳುವಳಿಯಲ್ಲಿ ಮನೆ ಮನೆಗೆ ಹೋಗಿ ವಿದೇಶಿ ವಸ್ತುಗಳನ್ನು ಸಂಗ್ರಹಿಸಿ ಸುಟ್ಟು ಹಾಕುತ್ತಾರೆ. ವಿದೇಶಿ ವಸ್ತುಗಳ ಅಂಗಡಿಗಳ ಮುಂದೆ ಪಿಕೆಟಿಂಗ್ ನಡೆಸುತ್ತಾರೆ. ಸ್ವದೇಶಿ ವಸ್ತುಗಳತ್ತ ಜನರನ್ನು ಪ್ರೇರೇಪಿಸುತ್ತಾರೆ. ಸ್ವರಾಜ್ಯ ನಿಧಿಗಾಗಿ ಸಾವಿರಾರು ಮಹಿಳೆಯರು ತಮ್ಮ ಆಭರಣಗಳನ್ನು ಕೊಟ್ಟರು. ಇಲ್ಲಿ ನಮ್ಮ ಕೊಡಗಿನ ಮೇರು ಮಹಿಳಾ ಸಾಹಿತಿ ಕೊಡಗಿನ ಗೌರಮ್ಮನವರ ಹೆಸರು ಸ್ತುತ್ಯಾರ್ಹ. ಮಹಾತ್ಮ ಗಾಂಧಿಯವರು ಕೊಡಗಿಗೆ ಭೇಟಿ ನೀಡಿದ ಸಂದರ್ಭ ತಮ್ಮಲ್ಲಿದ್ದ ಆಭರಣಗಳೆಲ್ಲವನ್ನೂ ಈ ನಿಧಿಗಾಗಿ ಸಮರ್ಪಿಸಿದ್ದರು.
ಇದಲ್ಲದೆ ಪುರುಷರ ಭೂಗತ ಚಟುವಟಿಕೆಯ ಚಾಲನಾ ಶಕ್ತಿಯಾಗಿಯೂ ಮಹಿಳೆಯರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅನೇಕ ಭೂಗತರಿಗೆ, ಸ್ವಯಂ ಸೇವಕರಿಗೆ ಆಶ್ರಯ ನೀಡಿದವರು ಅವರ ಗುಪ್ತ ಸಂದೇಶಗಳನ್ನು, ಕರಪತ್ರಗಳನ್ನು ತಮ್ಮ ಕಟ್ಟಿಗೆ ಹೊರೆ, ಹುಲ್ಲಿನ ಹೊರೆಗಳ ಮಧ್ಯೆ ಇಟ್ಟು ತಲುಪಿಸಬೇಕಾದಲ್ಲಿಗೆ ತಲುಪುವಂತೆ ಮಾಡುತ್ತಿದ್ದವರು. ಗ್ರಾಮೀಣ ಮಹಿಳೆಯರು ಪ್ರತಿಬಂಧಕಾಜ್ಞೆ ಇರುವ ಪತ್ರಿಕೆಗಳನ್ನು, ಸ್ಫೋಟಕ ವಸ್ತುಗಳನ್ನು ರಕ್ಷಿಸಿ ವಿತರಿಸುವುದು, ಆಂದೋಲನಕ್ಕೆ ಚಳುವಳಿಗಾರರ ಕುಟುಂಬಗಳ ನಿರ್ವಹಣೆಗೆ ಮನೆ ಮನೆಗೆ ಹೋಗಿ ಧನಧಾನ್ಯ ಸಂಗ್ರಹಣೆ ಹಾಗೂ ಹಂಚುವ ಕಾರ್ಯದಲ್ಲಿ ಪ್ರಧಾನ ಪಾತ್ರ ಇವರದು. ತಮ್ಮ ಮಕ್ಕಳನ್ನು, ಗಂಡನನ್ನು ಸ್ವಾತಂತ್ರ್ಯ ಚಳುವಳಿಗಾಗಿ ಧಾರೆ ಎರೆದ ಮಹಾನ್ ತಾಯಂದಿರು ಮಾನ ಅಪಮಾನ ಸಂಕಷ್ಟಗಳನ್ನು ಎದುರಿಸಿದರು. ತಮ್ಮ ಕುಟುಂಬದ ಗಂಡಸರನ್ನು ನೇಣುಗಂಬದ ಮುಂದೆ ನಿಲ್ಲಿಸಿದಾಗ ಆ ಬಲಿದಾನವನ್ನು ಜೈಕಾರ ಹಾಕಿ ಸ್ವೀಕರಿಸಿದ ಅವರ ರಾಷ್ಟ್ರಪ್ರೇಮ, ತ್ಯಾಗ, ಛಲ ಸ್ವಾತಂತ್ರ್ಯ ಚಳವಳಿಯ ಇತಿಹಾಸದಲ್ಲಿ ಮೈ ನವಿರೇಳಿಸುವ ವಿಚಾರಗಳು. ಇಂತಹ ಮನೆಯೊಳಗಿನ ಹೆಣ್ಣಿನ ಹೋರಾಟದ ಸ್ಮೃತಿಗಳು ಇನ್ನೂ ಇತಿಹಾಸದ ಪುಟಗಳಲ್ಲಿ ದಾಖಲಾಗಬೇಕಿವೆ. ಹಾಗಾದಾಗ ಮಾತ್ರ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ, ಮಹಿಳಾ ಚಳವಳಿಯ ಇತಿಹಾಸಕ್ಕೆ ನಿಜವಾದ ವ್ಯಾಪ್ತಿ ಬರುತ್ತದೆ.
ಕನ್ನಡದಲ್ಲಿ ಭಾಷಣ ಕಾರ್ಯಕ್ರಮದಲ್ಲಿ ಇದುವರೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಈ ಕುರಿತು ಮಾತನಾಡಿದವರು ಕನ್ನಡ ಉಪನ್ಯಾಸಕರಾದ ಪ್ರತಿಮಾ ಹರೀಶ್ ರೈ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.